ಜೋಡೆತ್ತುಗಳೆಂದು ಜೋಡೆತ್ತುಗಳೆಂದೇ ಹೆಸರಾಗಿ ಹೆಸರಾಗಿದ್ದ ಅಥಣಿ ಶಾಸಕರಾದ ಲಕ್ಷ್ಮಣ ಸವದಿಯವರ ಬಗ್ಗೆ ಇರುವ ಅಪಾರ ಅಭಿಮಾನದಿಂದಾಗಿ ಕಾಗವಾಡ ಶಾಸಕರಾದ ರಾಜು ಕಾಗೆಯವರ ರಾಜು ಕಾಗೆಯವರು ವಿರೋಧಿಗಳ ಗುಂಪಿನಲ್ಲಿ ಗುರುತಿಸಿಕೊಂಡಿದ್ದಕ್ಕೆ ಸವದಿಯವರ ಮೇಲಿನ ಅಭಿ ಅಭಿಮಾನದಿಂದಾಗಿ ಶಾಸಕ ರಾಜು ಕಾಗೆಯವರಿಗೆ ನಾನು ಮಾತನಾಡಿದ್ದು ನನಗೂ ಕೂಡ ನೋವಾಗಿದೆ. ನನಗೆ ನನ್ನ ಮಾತುಗಳಿಂದ ಕಾಗೆ ಸಾಹೇಬರಿಗೆ ನೋವಾಗಿದ್ದರೆ ನಾನು ವಿಷಾದಿಸುತ್ತೇನೆ. ಜೋಡೆತ್ತುಗಳೆಂದು ಜೋಡೆತ್ತುಗಳೆಂದೇ ಹೆಸರಾಗಿ ಹೆಸರಾಗಿದ್ದ ಅಥಣಿ ಶಾಸಕರಾದ ಲಕ್ಷ್ಮಣ ಸವದಿಯವರ ಬಗ್ಗೆ ಇರುವ ಅಪಾರ ಅಭಿಮಾನದಿಂದಾಗಿ ಕಾಗವಾಡ ಶಾಸಕರಾದ ರಾಜು ಕಾಗೆಯವರ ರಾಜು ಕಾಗೆಯವರು ವಿರೋಧಿಗಳ ಗುಂಪಿನಲ್ಲಿ ಗುರುತಿಸಿಕೊಂಡಿದ್ದಕ್ಕೆ ಸವದಿಯವರ ಮೇಲಿನ ಅಭಿ ಅಭಿಮಾನದಿಂದಾಗಿ ಶಾಸಕ ರಾಜು ಕಾಗೆಯವರಿಗೆ ನಾನು ಮಾತನಾಡಿದ್ದು ನನಗೂ ಕೂಡ ನೋವಾಗಿದೆ. ನನಗೆ ನನ್ನ ಮಾತುಗಳಿಂದ ಕಾಗೆ ಸಾಹೇಬರಿಗೆ ನೋವಾಗಿದ್ದರೆ ನಾನು ವಿಷಾದಿಸುತ್ತೇನೆ.